ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ ಇಪ್ಪತ್ತೆರಡನೇ ಕಂತಿನ ಹಣಕ್ಕೆ ಕಾಯ್ತಾ ಇರುವಂಥ ಫಲಾನುಭವಿಗಳಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಫೈನಲಿ ಇಪ್ಪತ್ತೆರಡನೇ ಕಂತಿನ ಹಣ ಬಿಡುಗಡೆ ಆಗಿದೆ. ತುಂಬ ಜನ ಹೇಳ್ತಾ ಇದ್ರು, ಮೇಡಮ್ ದಸರಾ ಹಬ್ಬಕ್ಕೆ ಬರುತ್ತೆ, ಆಯುಧ ಪೂಜೆಗೆ ಬರುತ್ತೆ, ನವರಾತ್ರಿಗೆ ಬರುತ್ತೆ ಅಂತ ತಿಳಿಸಿದ್ರಿ, ಹಬ್ಬ ಎಲ್ಲ ಮುಗ್ದೋಯ್ತು, ಇನ್ನೂ ಹಣನೇ ಬರಲಿಲ್ವಲ್ಲ, ಇವ್ರು ಕೊಡೋದಿಲ್ಲ ಬಿಡಿ, ಇನ್ನು ನೆಕ್ಸ್ಟ್ ದಸರಾ ಕೊಡ್ತಾರೆ, ಈ ದೀಪಾವಳಿ ಇನ್ನೇನು ದೀಪಾವಳಿ ಬಂತು ದೀಪಾವಳಿ ಕೊಡ್ತಾರೆ ಅಂತ ಹೇಳ್ತಾರೆ, ಇಲ್ಲ ನೆಕ್ಸ್ಟ್ ದೀಪಾವಳಿ ಕೊಡ್ತಾರೆ, ಸೊ ಈ ರೀತಿ ಎಲ್ಲ ತಿಳಿಸ್ತಾ ಇದ್ರು. ಸೊ ಫೈನಲಿ ಸರ್ಕಾರ ಬಿಡುಗಡೆ ಮಾಡಿದೆ ಇಪ್ಪತ್ತೆರಡನೇ ಕಂತಿನ ಹಣ. ಯಾವ್ಯಾವ ಜಿಲ್ಲೆಗಳಿಗೆ ನಿನ್ನೆಯಿಂದ ಇವತ್ತವರೆಗೂ ಬಿಡುಗಡೆ ಆಗಿದೆ, ಇವತ್ತು ಎಷ್ಟು ಜಿಲ್ಲೆಗಳಿಗೆ ಬರಬಹುದು, ಎಷ್ಟು ಜನರಿಗೆ ಆಲ್ರೆಡಿ ಜಮಾ ಆಗಿದೆ, ಯಾವಾಗ ಬಿಡುಗಡೆ ಆಯಿತು, ಎಲ್ಲ ಕೂಡ ಕಂಪ್ಲೀಟ್ ಇನ್ಫಾರ್ಮೇಷನ್ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಪ್ಲೀಸ್ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಪ್ಪತ್ತೆರಡನೇ ಕಂತಿನ ಹಣಕ್ಕೋಸ್ಕರ ಆಲ್ಮೋಸ್ಟ್ ಸತತವಾಗಿ ಒಂದು ಎರಡು ಮೂರು ತಿಂಗಳಿಂದನೂ ಕೂಡ ವೆಯ್ಟ್ ಮಾಡ್ತಾನೇ ಇದ್ದೀವಲ್ವ. ಇವತ್ತು ಬರುತ್ತೆ, ನಾಳೆ ಬರುತ್ತೆ, ಆ ವಾರ ಬರುತ್ತೆ, ಇವಾಗ ಬರುತ್ತೆ, ಗೌರಿ ಗಣೇಶ ಹಬ್ಬಕ್ಕೆ ಬರುತ್ತೆ ಅಂತ ಕಾಯ್ದ್ವಿ. ಗೌರಿ ಗಣೇಶ ಹಬ್ಬಕ್ಕೂ ಕೂಡ ಬರಲಿಲ್ಲ. ಆಮೇಲೆ ದಸರಾ ಹಬ್ಬಕ್ಕೆ ಕೊಡ್ತಾರೆ ಅಂತಲೂ ಕೂಡ ತಿಳಿಸಿದ್ರು, ದಸರಾ ಹಬ್ಬದ ದಿನವೂ ಕೂಡ ಬರಲಿಲ್ಲ. ವಾಯುಪೂಜೆ ದಿನ ಬರುತ್ತಾ ಅಂತ ವೇಟ್ ಮಾಡಿದ್ವಿ, ನವರಾತ್ರಿಗೆ ಬರುತ್ತಾ ಅಂತ ವೇಟ್ ಮಾಡಿದ್ವಿ, ಕಂಪ್ಲೀಟಾಗಿ ದಸರಾ ಹಬ್ಬದವರೆಗೂ ಬರಲೇ ಇಲ್ಲ. ದಸರಾ ಹಬ್ಬ ಆದ ಬೆಳಗ್ಗೆಗೆ ಅಂದರೆ ನಿನ್ನೆ ಸಂಜೆಯಿಂದ ಹಣ ಬಿಡುಗಡೆ ಪ್ರಾರಂಭ ಆಗಿದೆ. ನಿನ್ನೆ ಸಂಜೆಯಿಂದ ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರು, ಆ ಹಣ ಇವಾಗ ಜಸ್ಟ್ ಬಂತು, ರಿಸೀವ್ ಆಯಿತು ರಿಸೀವ್ ಆಯಿತು ಅಂತ ಹೇಳ್ಬಿಟ್ಟು. ಆಲ್ಮೋಸ್ಟು ತುಂಬ ಜನರಿಗೆ ಬಂದಿದೆ ಹಣ. ಅಂದರೆ ಇಲ್ಲಿ ಎಲ್ಲ ಜಿಲ್ಲೆಗಳಿಗೂ ಕೂಡ ಹಣ ಬಿಡುಗಡೆ ಆಗಿಲ್ಲ. ಮೊದಲೆಲ್ಲ ಏನಾಗ್ತಿತ್ತು ಅಂದರೆ ಒಂದೇ ಸಾರಿ ಎಲ್ಲ ಜಿಲ್ಲೆಗಳಿಗೂ ಕೂಡ ಬಿಡುಗಡೆ ಮಾಡ್ತಿದ್ರು. ಎಲ್ಲ ಫಲಾನುಭವಿಗಳು ಬರಲಿಲ್ಲ ಅಂದ್ರೂ ಕೂಡ ಕಂಪ್ಲೀಟ್ ನಮ್ಮ ರಾಜ್ಯದಲ್ಲಿ ಎಷ್ಟು ಜಿಲ್ಲೆಗಳಿದೆ ಅಷ್ಟು ಜಿಲ್ಲೆಗೂ ಕೂಡ ಬಿಡುಗಡೆ ಮಾಡ್ತಾಯಿದ್ರು. ಬಟ್ ಇವಾಗ ಒಂದು ನಾಲ್ಕೈದು ಕಂತಿಂದ ಮೊದಲನೇ ದಿನ ಒಂದಿಷ್ಟು ಜಿಲ್ಲೆಗೆ, ಎರಡನೇ ದಿನ ಒಂದಿಷ್ಟು ಜಿಲ್ಲೆಗೆ, ಮೂರನೇ ದಿನ ಮೂರನೇ ದಿನ ಒಂದಿಷ್ಟು ಜಿಲ್ಲೆಗೆ ಅಂತ ಹೇಳ್ಬಿಟ್ಟು ಹಂತ ಹಂತವಾಗಿ ಬಿಡುಗಡೆ ಮಾಡ್ತಾ ಇದ್ದಾರೆ. ಸೊ ಹಂಗಾಗಿ ಎಲ್ರಿಗೂ ಕೂಡ ಬರೋ ಅಷ್ಟರಲ್ಲಿ ಲೇಟ್ ಆಗ್ತಾ ಇದೆ. ಇವಾಗ ಆಲ್ಮೋಸ್ಟು ನಿನ್ನೆ ಒಂದು ನಾಲ್ಕೈದು ಗಂಟೆ ಸುಮಾರು ಅನಿಸುತ್ತೆ, ಆ ಟೈಮಲ್ಲಿ ಹಣ ಜಮಾ ಆಗೋದಕ್ಕೆ ಪ್ರಾರಂಭ ಆಯಿತು. ಯಾವ್ಯಾವ ಜಿಲ್ಲೆಗಳಿಗೆ ನಿನ್ನೆಯಿಂದ ಇವತ್ತವರೆಗೂ ಹಣ ಬಂದಿದೆ ಅಂತಂದರೆ ಬೆಳಗಾವಿ ಒಂದು, ಬಳ್ಳಾರಿ ಒಂದು, ಹಾಗೆಯೇ ಬೆಂಗಳೂರು ರೂರಲ್ಲು, ಅರ್ಬನ್ನು, ಸೌತ್ ಅಂದರೆ ಬೆಂಗಳೂರು ಸುತ್ತಮುತ್ತ ಕಂಪ್ಲೀಟು ದೊಡ್ಡ ದೊಡ್ಡ ಸಿಟಿಗಳಿಗೆ ಮಾತ್ರನೇ ಬಿಡುಗಡೆ ಮಾಡಿದ್ದಾರೆ. ಅದು ಕೇವಲ ಒಂದು ಮೂರು ಈ ಒಂದು ಮೂರು ಡಿಸ್ಟಿಕ್ಕಿಗಳಿಗೆ ಅಷ್ಟೇ ಹಣ ಬಂದಿರುವಂಥದ್ದು. ಬೆಳಗಾವಿ ಕಂಪ್ಲೀಟ್, ಬೆಳಗಾವಿ ಸುತ್ತಮುತ್ತ ಎಲ್ಲ, ಹಾಗೆ ಬಳ್ಳಾರಿ, ಬೆಂಗಳೂರು ಕಂಪ್ಲೀಟ್ ರೂರಲ್ ಆಗಿರ್ಬೋದು. ನಾನು ಹೇಳ್ದಂಗೆ ಫುಲ್ ಬೆಂಗಳೂರು ಫುಲ್ ಬಂದಿದೆ. ತುಂಬ ಜನ ನಮ್ಮದು Bengaluru rural, urban, Bengaluru city, so ಈ ರೀತಿ ಕಮೆಂಟ್ ಮಾಡ್ತಾ ಇದ್ದಾರೆ. ಇನ್ನು ಅದನ್ನು ಬಿಟ್ಟು ಬೇರೆ ಜಿಲ್ಲೆಯವರು ಯಾರೂ ಕೂಡ ಕಮೆಂಟನ್ನು ಮಾಡಿಲ್ಲ. ಸೊ ಬಹುಶಃ ಇವಾಗ ಪ್ರತಿ ಸರಿನೂ ಏನಾಗ್ತಾ ಇದೆ ಅಂದರೆ ಫಸ್ಟು ಬೆಂಗಳೂರಿಗೆ ಬಿಡುಗಡೆ ಮಾಡ್ತಾರೆ, ಬೆಂಗಳೂರು ಸುತ್ತಮುತ್ತ ನಾನು ಹೇಳ್ದಂಗೆ ಅಲ್ಲಿಗೆ ಮಾತು ಫಸ್ಟ್ ಮಾಡ್ತಾರೆ. ಅದಾದಮೇಲೆ ಇವತ್ತೊಂದು ನಾಲ್ಕು ಜಿಲ್ಲೆಗಳಿಗೆ, ನಾಳೆ ಒಂದು ಹತ್ತು ಜಿಲ್ಲೆಗೆ, ನಾಡಿದ್ದೊಂದು ಹದಿನೈದು ಜಿಲ್ಲೆಗೆ, ಸೊ ಈ ರೀತಿ ಮೊದಲನೇ ಹಂತ, ಎರಡನೇ ಹಂತ, ಮೂರನೇ ಹಂತದಲ್ಲಿ ಈ ರೀತಿಯಾಗಿ ಬಿಡುಗಡೆ ಮಾಡ್ತಾ ಇದ್ದಾರೆ. ಸೊ ಬಹುಶಃ ಈ ಕಂತು ಕೂಡ ಅದೇ ರೀತಿಯಾಗಿ ಬರುವಂಥದ್ದು. ಇವಾಗ ಎಲ್ರಿಗೂ ಕೂಡ ಬಂದಿಲ್ಲ, ಬಟ್ ಆದರೆ ಬಿಡುಗಡೆ ಆಯ್ತಲ್ಲ ಅನ್ನೋದೊಂದು ಖುಷಿ ಎಲ್ರಿಗೂ ಕೂಡ ಇರುತ್ತಲ್ವ. ಆ ದಸರಾ ಹಬ್ಬದ ದಿನ ತುಂಬಾ ಕಾಯ್ದರು ಪಾಪ ಎಲ್ಲರೂ ಕೂಡ, ಇವತ್ತು ಬರುತ್ತೆ ಬರುತ್ತೆ ಅಂತ ಹೇಳ್ಬಿಟ್ಟು ಫೈನಲಿ ದಸರಾ ಹಬ್ಬದ ದಿನ ಬರಲೇ ಇಲ್ಲ. ತುಂಬ ಜನ ಕಮೆಂಟ್ ಮಾಡಿದರು, ಮೇಡಮ್ ದಸರಾ ಹಬ್ಬಕ್ಕೆ ಬರುತ್ತೆ ಅಂತ ಹೇಳಿದರೆ, ಆಯುಧ ಪೂಜೆಗೆ ಬರುತ್ತೆ ಅಂತ ಹೇಳಿದ್ರಿ, ಸುಳ್ಳು ಸುಳ್ಳೇ ಹೇಳ್ತೀರಾ, ಬರಲೇ ಇಲ್ವಲ್ಲ, ಇವ್ರು ಕೊಡೋದಿಲ್ಲ ಬಿಡಿ, ಇವಾಗ ಇನ್ನೇನು ಹತ್ರ ದೀಪಾವಳಿ ಬರ್ತಾ ಇದೆ, ಇನ್ನು ದೀಪಾವಳಿ ಕೊಡ್ತಾರೆ ಪಕ್ಕಾ ಕೊಡ್ತಾರೆ ಅಂತ ಹೇಳ್ತೀರಾ, ದೀಪಾವಳಿಗೂ ಕೊಡಲ್ಲ ಇವ್ರು, ಈ ದೀಪಾವಳಿ ಕೊಡಲ್ಲ, ನೆಕ್ಸ್ಟ್ ದೀಪಾವಳಿ ಕೊಡ್ತಾರೆ ಬಿಡಿ, ಇನ್ನು ಇವರು ಇನ್ನು ಕಾಂಗ್ರೆಸ್ ಸರ್ಕಾರಕ್ಕೆ ಓಟ್ ಹಾಕೋದೇ ಇಲ್ಲ, ಮುಗೀತು ಇಷ್ಟೇ, ಹಂಗೆ ಹಿಂಗೆ ಅಂತೆಲ್ಲ ತುಂಬ ಜನ ಕಮೆಂಟನ್ನು ಮಾಡಿದರು. ಅಂದರೆ ಯಾಕಂತಂದರೆ ಇವಾಗ ಒಂದು ಕಂತಾದರೆ ಯಾರಿಗೂ ಕೂಡ ಇಷ್ಟೊಂದು ಬೇಜಾರಾಗಲ್ಲ. ಆಲ್ಮೋಸ್ಟ್ ಐದು ಕಂತಲ್ವಾ ಇವಾಗ ಇವಾಗ ರೀಸೆಂಟಾಗಿ ಈ ತಿಂಗಳು ಕೂಡ ಮುಗ್ದೋಯ್ತು, ಸೆಪ್ಟೆಂಬರ್ ತಿಂಗಳು ಕೂಡ ಮುಗ್ದೋಯ್ತು. ಸೊ ಟೋಟಲ್ ಐದು ಕಂತು ಕೊಡಬೇಕಾಗಿತ್ತು, ಅದರಲ್ಲಿ ಇವಾಗ ಒಂದು ಕೊಟ್ಟಿದ್ದಾರೆ. ಮತ್ತು ಇನ್ನೂ ಕೂಡ ನಾಲ್ಕು ತಿಂಗಳ ಪೆಂಡಿಂಗ್ ಇದೆ, ಅದನ್ನು ಯಾವಾಗ ಕೊಡ್ತಾರೋ ಖಂಡಿತವಾಗ್ಲೂ ಎಕ್ಸ್ಪೆಕ್ಟೇ ಮಾಡೋಕ್ಕಾಗಲ್ಲ. ಬಹುಶಃ ಇವಾಗ ಒಂದು ಕಂತು ಬಿಡುಗಡೆ ಮಾಡಿದ್ದಾರೆ ಅಂದರೆ ದೀಪಾವಳಿ ಹಬ್ಬಕ್ಕೆ ಎಕ್ಸ್ಪೆಕ್ಟನ್ನು ಮಾಡ್ಬೋದು ಅಷ್ಟೇ. ಅಂದರೆ ಹಂಡ್ರೆಡ್ ಒಂದು ಫಿಫ್ಟಿ ಪರ್ಸೆಂಟು ಕೂಡ ನಾವಿಲ್ಲಿ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ಬರುತ್ತೆ ಅಂತ ಹೇಳ್ಬಿಟ್ಟು, ಜಸ್ಟ್ ಒಂದು ಅಂದಾಜಲ್ಲಿ ಬರಬಹುದು ಅಂತ ಎಲ್ಲರೂ ಕೂಡ ಎಕ್ಸ್ಪೆಕ್ಟ್ ಮಾಡೋಣ ದೀಪಾವಳಿ ಹಬ್ಬಕ್ಕೆ. ಬಟ್ ಅದೇ ಹೇಳ್ತಿದ್ದೀನಲ್ಲ, ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಬಂದರೆ ಎಲ್ರಿಗೂ ಕೂಡ ಖುಷಿ ಆಗುತ್ತೆ, ಬಟ್ ಬರಲಿಲ್ಲ ಅಂದರೂ ಕೂಡ ಬೇಜಾರಾಗುತ್ತೆ, ಏನು ಮಾಡೋಕ್ಕಾಗಲ್ಲ. ಸೊ ಈ ತಿಂಗಳು ಇವಾಗ ಒಂದು ಕಂತು ಹಾಕಿದ್ದಾರೆ, ಈ ಒಂದು ಕಂತಲ್ಲಿ ಈ ತಿಂಗಳು ಕೂಡ ಮುಗಿಸಿದ್ರು ಅಂದರೆ ಮತ್ತೆ ಮುಂದಿನ ತಿಂಗಳಿಗೆ ಐದು ಕಂತೇ ಆಗೋಗ್ಬಿಡುತ್ತೆ. ಸೊ ಈ ರೀತಿ ಪೆಂಡಿಂಗ್ ಇಟ್ಕೊಂಡೇ ಬರ್ತಾ ಇದೆ ಸರ್ಕಾರ. ಆದಷ್ಟು ಬೇಗ ಎಲ್ಲ ಕ್ಲಿಯರ್ ಮಾಡಿದರೆ ಎಷ್ಟೋ ಜನಗಳಿಗೆ ನಿಜವಾಗ್ಲೂ ಖುಷಿ ಆಗುತ್ತೆ, ಎಷ್ಟೋ ಜನರಿಗೆ ಎಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಫೈನಲಿ ಇಪ್ಪತ್ತೆರಡನೇ ಕಂತಿನ ಹಣವಂತೂ ಬಿಡುಗಡೆ ಆಯ್ತಲ್ಲ, ನಿಜವಾಗ್ಲೂ ಇದೊಂದು ಖುಷಿ ವಿಚಾರನೇ. ಎಲ್ರಿಗೂ ಬಂದಿಲ್ಲದೆ ಇರ್ಬೋದು, ಬಟ್ ಬಿಡುಗಡೆ ಒಂದು ಸರಿ ಆಯಿತು ಅಂತಂದರೆ ಇವತ್ತೊಂದು ಸ್ವಲ್ಪ ಜಿಲ್ಲೆಗೆ, ನಾಳೆ ಒಂದು ಸ್ವಲ್ಪ ಜಿಲ್ಲೆಗೆ, ನಾಡಿದ್ದೊಂದು ಸ್ವಲ್ಪ ಜಿಲ್ಲೆಗೆ ಖಂಡಿತವಾಗ್ಲೂ ಬರುತ್ತೆ. ನಿಮ್ಮೆಲ್ರಿಗೂ ಕೂಡ ಬರುತ್ತೆ, ಎಲ್ಲರೂ ಕೂಡ ವೆಯ್ಟ್ ಮಾಡಿ. ಆಲ್ಮೋಸ್ಟ್ ಯಾರಿಗೆಲ್ಲ ಬಂದಿದೆ ಪ್ಲೀಸ್ ಕಮೆಂಟ್ ಮಾಡಿ, ನಿಮ್ದು ಯಾವ ಡಿಸ್ಟಿಕ್ ಹಾಗೆ ನಿಮ್ಗೆ ಯಾವಾಗ ಹಣ ಬಂತು ಅನ್ನೋದನ್ನು ಪ್ಲೀಸ್ ಕಮೆಂಟ್ ಮಾಡಿ. ಯಾಕಂತಂದರೆ ಬೇರೆಯವರು ಕೂಡ ವೀಡಿಯೋಸ್ ಮಾಡ್ತಾ ಇರ್ತಾರೆ, ನಿಮ್ಮ ಡಿಸ್ಟಿಕ್ ಅವರೇ ಆಗಿದ್ರು ಅಂತಂದರೆ ಅಯ್ಯೋ ನಮ್ಮ ಡಿಸ್ಟಿಕ್ಕಿಗೆ ಬಿಡುಗಡೆ ಆಗಿದೆ ಬಿಡು, ಹಂಗಾದ್ರೆ ನಮ್ಗೆ ಇವತ್ತು ಬರಲಿಲ್ಲ ಅಂತಂದರೆ ನಾಳೆ ಆದರೂ ಬರುತ್ತಲ್ಲ ಅಂತ ಹೇಳ್ಬಿಟ್ಟು ಖುಷಿ ಆಗೇ ಆಗುತ್ತಲ್ವಾ. ಸೊ ಹಾಗಾಗಿ ಎಲ್ಲರೂ ಕೂಡ ಬಂದಿರುವಂಥವ್ರು ಕಮೆಂಟ್ ಮಾಡಿ ನಿಮಗೆ ಬಂದಿದೆಯಾ ಅಂತ ಹೇಳ್ಬಿಟ್ಟು, ಹಾಗೆ ನಿಮ್ಮ ಡಿಸ್ಟಿಕ್ಕನ್ನು ಕೂಡ ಮೆನ್ಷನ್ ಮಾಡಿ. ನಿಮ್ಗೆ ಹಣ ಬಂದಿಲ್ಲ ಅಂದ್ರೂ ಕೂಡ ಮೆನ್ಷನ್ ಮಾಡಿ, ಓಕೆನಾ. ಹಣ ಬಂದಿಲ್ಲ ಅಂತಲೇ ತಿಳಿಸಿ. ಇವತ್ತು ಸಂಜೆ ಅಷ್ಟರಲ್ಲಿ ಎಷ್ಟು ಜಿಲ್ಲೆಗಳಿಗೆ ಬರೋದು ಬಿಡುಗಡೆ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಸಂಜೆ ಆದರೆ ಒಂದು ವೀಡಿಯೋ ಮಾಡಿ ತಿಳಿಸ್ತೀನಿ, ಅಥವಾ ನಾಳೆ ಬೆಳಗ್ಗೆ ಖಂಡಿತವಾಗ್ಲೂ ಇವತ್ತು ಯಾವ್ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತೀನಿ. ನಿನ್ನೆ ಬಿಡುಗಡೆ ಆದಾಗಿಂದ ಇಲ್ಲಿವರೆಗೂ ಕೂಡ ನಾನು ಇವಾಗೇನು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಲ್ಲ, ಇಲ್ಲಿವರೆಗೂ ಕೂಡ ಕಂಪ್ಲೀಟ್ ಬೆಂಗಳೂರು ಮತ್ತು ಬಳ್ಳಾರಿ ಮತ್ತು ಬೆಳಗಾವಿ ಇಷ್ಟೇ ಜಿಲ್ಲೆಗೆ ಮಾತ್ರನೇ ಹಣ ಜಮಾ ಆಗಿರುವಂಥದ್ದು. ಅದನ್ನು ಬಿಟ್ಟು ಬೇರೆ ಜಿಲ್ಲೆಗಳಿಗೆ ಬಂದಿಲ್ಲ. ಸಂಜೆವರೆಗೂ ವೆಯ್ಟ್ ಮಾಡಿ ಎಷ್ಟು ಜಿಲ್ಲೆ ಆಗುತ್ತೆ ಅಂತ ಹೇಳ್ಬಿಟ್ಟು ಮತ್ತೆ ಸಂಜೆ ಖಂಡಿತವಾಗ್ಲೂ ವೀಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಇಷ್ಟು ಜಿಲ್ಲೆಗೆ ಬಂದಿದೆ, ಎಲ್ಲರೂ ಕೂಡ ನಿಮ್ಮ ಅಕೌಂಟ್ಗಳನ್ನ ಚೆಕ್ ಮಾಡ್ಕೊಳ್ಳಿ. ಫೈನಲಿ ಇವತ್ತು ಬಂದಿಲ್ಲ ಅಂತಂದ್ರೂ ಕೂಡ ನಾಳೆ ನಾಡಿದ್ದಷ್ಟರಲ್ಲಿ ಬಂದೇ ಬರುತ್ತೆ ಅಂತ ಹೇಳ್ಬಿಟ್ಟು. ಏನಿವೆ ಏನೇ ಆಗಲಿ ಬಿಡುಗಡೆ ಒಂದು ಆಯ್ತಲ್ಲ, ನಿಜವಾಗ್ಲೂ ಇದೆಲ್ರಿಗೂ ಕೂಡ ತುಂಬಾ ಖುಷಿ ಆಗಿರುತ್ತೆ. ಅಂದರೆ ಇನ್ನೂ ನಾಲ್ಕು ತಿಂಗಳ ಪೆಂಡಿಂಗ್ ಕೊಡಬೇಕು, ಬಟ್ ಆದರೂ ಅಟ್ಲೀಸ್ಟ್ ಒಂದಾದರೂ ಬಿಡುಗಡೆ ಮಾಡಿದ್ರಲ್ಲ ಅಂತ ಹೇಳ್ಬಿಟ್ಟು ಖುಷಿ ಆಗುತ್ತೆ. ಆದಷ್ಟು ಬೇಗ ಸರ್ಕಾರ ಉಳಿದಂಥ ಕಂತುಗಳೆಲ್ಲನೂ ಕೂಡ ಬಿಡುಗಡೆ ಮಾಡಲಿ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಕೇಳ್ಕೊಳ್ಳೋಣ, ಓಕೆನಾ. ಇವತ್ತಿನ ಮಾಹಿತಿ ಇದಾಗಿತ್ತು. ಯಾರೆಲ್ಲ ವಿಡಿಯೋನ ನೋಡಿದ್ದೀರಾ ಎಲ್ರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.